ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಇಲಾಖೆ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಹುಕ್ಕೇರಿ ಪಟ್ಟಣದಲ್ಲಿ ಹುಕ್ಕೇರಿ ತಾಲೂಕು ಆಡಳಿತ ಮತ್ತು ತಹಶೀಲ್ದಾರರ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಲಾಗಿದ್ದ ಬಗರ್ ಹುಕುಂ ಜೆ ಸಮಿತಿ ಸಭೆಯಲ್ಲಿ ಲೋಕೋಪಯೋಗಿ ಸಚಿವರ ಸತೀಶ್ ಜಾರಕಿಹೊಳಿ ಭಾಗವಹಿಸಿ ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಿ ಮಾತನಾಡಿದರು. ತಾಲೂಕಿನಲ್ಲಿ ಸರ್ಕಾರಿ ಜಮೀನಿನ ಅತಿಕ್ರಮಣ ಮತ್ತು ಅವ್ಯವಸ್ಥಿತ ಸಾಗುವಳಿಯನ್ನು ನಿಯಂತ್ರಿಸುವ ಉದ್ದೇಶದಿಂದ ಸಮಿತಿ ಸದಸ್ಯರು ಹಾಗೂ ಸಂಬಂಧಿತ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿ ಜನರಿಂದ ಅಹವಾಲು ಸ್ವೀಕರಿಸಿ ಸೂಕ್ತ ಮಾರ್ಗದರ್ಶನ ನೀಡಿದರು. ಈ ಸಭೆಗೆ ಉಪಸ್ಥಿತಿ ಇದ್ದ ಹುಕ್ಕೇರಿ ತಾಲೂಕಿನ ಸುತ್ತಮುತ್ತ ಗ್ರಾಮಸ್ಥರು ಉಪಸ್ಥಿತರಿದ್ದರು. Bureau report Gangadhar S Shiragavi, G S Y T V Kannada news, Hukkeri.
ಈ ಬಗರ್ ಹುಕುಂ ಇಲ್ಲಿವರೆಗೆ ಕೇವಲ ಸದಸ್ಯರು ಮಾತ್ರ ಸಭೆ ಮಾಡ್ತಾ ಇದ್ರು, ಅವರಷ್ಟೇ ಸೀಮಿತವಾಗಿ ಸಭೆ ಮಾಡ್ತಾ ಇದ್ರು. ಈ ಸಮಿತಿ ಉದ್ದೇಶ ಎರಡು ಸಾವಿರದ ಐದಲ್ಲ ಎರಡು ಸಾವಿರದ ಐದಕ್ಕಿಂತ ಮುಂಚೆ ಯಾರು ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಕೊಂಡಾರ ಅವ್ರಿಗೆ ಹಕ್ಕು ಪತ್ರ ಕೊಡಬೇಕು. ಮತ್ತೆ ಯಾರ್ಯಾರು ಭೂಮಿ ಮಾಡ್ತಿದ್ರೆ, ಉಳುಮೆ ಮಾಡ್ತಾ ಇದ್ರೆ, ವ್ಯವಸಾಯ ಮಾಡ್ತಿದ್ರೆ ಅವ್ರಿಗೆ ಜಮೀನು ಕೊಡಬೇಕಂತ ಸರ್ಕಾರದ ಒಂದು ಕಾನೂನಿದೆ. ಆ ಕಾನೂನು ಇನ್ನುವರೆಗೆ ಜಾರಿ ಮಾಡ್ಲಿಕ್ಕಾಗಿಲ್ಲ. ಮತ್ತು ಅವನ್ನೆಲ್ಲ ಸಾರಾಸಗಟವಾಗಿ ಇವರು ತಿರಸ್ಕಾರ ಮಾಡ್ಯಾರ. ಹಿಂದೆ ಯಾವಾಗ ಒಂದ್ಸಾರಿ ಸಭೆಯಲ್ಲಿ ಈ ದರ್ಜಿಯನ್ನ ಕಾರಣ ಅಂದ್ರೆ ನಮ್ಮ ಕಡೆ ಕಡಿಮೆ ಇದೆ ಗೋಮಾಳ ಅಥವಾ ಸರ್ಕಾರಿ ಜಮೀನು ಅನ್ನೋ ಕಾರಣಕ್ಕಾಗಿ ಎಲ್ಲ ಅರ್ಜಿಗಳನ್ನ ತಿರಸ್ಕಾರ ಮಾಡಿದ್ದಾರೆ. ಇಲ್ಲಿ ಪ್ರಶ್ನೆ ಏನಂದ್ರೆ, ಈಗ ತಿರಸ್ಕಾರ ಮಾಡಿದ ಮಾಡಿದಾರ ಕೂಡ ಅಲ್ಲಿ ಈಗಾಗಲೇ ಮನೆ ಕಟ್ಟ್ಯಾರ ಅವ್ರು. ಅಲ್ಲೇನ್ ಮಾತ್ರ ಮತ್ತೊಂದು ಗೋಮಾಳ ಯೂಸ್ ಮಾಡ್ಲಿಕ್ಕೆ ಆಗೋಲ್ಲ. ಉದಾಹರಣೆ ನಮ್ಮ ಯಮಕನಮಡಿಯಲ್ಲೇ ಒಂದು ವಾರ್ಡ್ ಇದೆ, ಸುಮಾರು ಒಂದು ವಾರ್ಡ್ ಆಗಿದೆ, ಮೂರು ಜನ ಮೆಂಬರ್ ಇದ್ದಾರೆ, ಸುಮಾರು ಇಪ್ಪತ್ತು ವರ್ಷದಿಂದ ಅಲ್ಲಿ ಮಣ್ಣು ಕಟ್ಟಿದ್ದಾರೆ. ಅದನ್ನ ಮತ್ತೆ ನಾವು ಗೋಮಾಳ ಅಂತ ಪರಿವರ್ತನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ನಮ್ಮ ಕಮಿಟಿಯಲ್ಲಿ ವಿನಂತಿ ಅಂದ್ರೆ ಅವರಿಗೆ ಮತ್ತೊಮ್ಮೆ ನೀವು ಆ ಅರ್ಜಿಯನ್ನು ತಿರಸ್ಕಾರ ಆಗ್ಯಾವ, ಪುನರ್ ಪರಿಶೀಲನೆ ಮಾಡಲಿಕ್ಕೆ ಮತ್ತೆ ನಾವು ಇವತ್ತು ಅವ್ರನ್ನ ಇಲ್ಲೆಲ್ಲ ಕರೆದಿದ್ದೀವಿ. ಅವ್ರಿಗೆ ಹಕ್ಕು ಪತ್ರವನ್ನ ಕೊಡಬೇಕು. ಯಾಕೆ ಸಿದ್ದರಾಮಯ್ಯ ಸರ್ಕಾರ ಹಿಂದೂ ಕೂಡ ಇದಕ್ಕೆ ಅವಕಾಶ ಕೊಟ್ಟಿತ್ತು, ಈಗ ಮತ್ತೆ ಕೊಟ್ಟಿದೆ. ಅದಕ್ಕಾಗಿ ಒಂದ್ಸಾರಿ ಕರಿಬೇಕು, ಸವಿಸ್ತಾರವಾಗಿ ಚರ್ಚೆ ಮಾಡಲಿಕ್ಕೆ ಇಲ್ಲಿ ಸಭೆಯನ್ನು ಕರೆದಿದ್ದೀವಿ. ಸುಮಾರು ನಲವತ್ತೇಳು ವಿಲೇಜ್ಗಳಲ್ಲಿ ಹದಿನೈದು ನೂರ ಹದಿನಾಲ್ಕು ಜನ ಅರ್ಜಿಯನ್ನ ಹಾಕಿದ್ದಾರೆ. ಸೊ ಇದರಲ್ಲಿ ಕೆಲವರು ತಿರಸ್ಕಾರ ಆಗ್ಯಾವ, ಕೆಲವ್ರಿಗೆ ಬಹುಶಃ ಕೊಟ್ಟಿದ್ರೆ ಎಷ್ಟಾರು ಕೊಟ್ಟಾರ ನೀವು ಯಾರು ಒಬ್ರಿಗಾರ ಹಕ್ಕುಪತ್ರ ಯಾರಿಗಾರ ಒಬ್ರಿಗಾರ?
ಕೊಟ್ಟಿದ್ರ? ಇಲ್ಲಿವರೆಗೆ ಕೊಟ್ಟಿಲ್ಲ ಯಾವುದು ಹುಕ್ಕೇರಿ ತಾಲೂಕಿನಲ್ಲಿ ಕೊಡಬೇಕಾಯ್ತು ಅದು. ಅದಕ್ಕೆ ನಿಮ್ಮನ್ನೆಲ್ಲ ಕರೆಸಿದ್ದೀವಿ. ಯಾರಾದರೂ ಬಿಟ್ಟು ಆಮ್ಯಾಗ ಚರ್ಚೆ ಮಾಡಿ ನೀವು ಎಲ್ಲ ತಹಶೀಲ್ದಾರ್ ಇರ್ತಾರೆ, ಅವ್ರ ಸಂಬಂಧಪಟ್ಟ ಅಧಿಕಾರಿಗಳಿರ್ತಾರೆ, ಊರು ವಯಸ್ಸು ಸುಮಾರು ಲಿಸ್ಟ್ ಇದೆ ಅಲ್ಲಿ. ಸಿರಟ್ಟಿ ಬಿಕೆಯಲ್ಲಿದೆ, ನೂರ ನಾಲ್ಕು ಜನ ಅರ್ಜಿ ಹಾಕಿದ್ದಾರೆ. ಗೊಡಗೇರಿಯಲ್ಲಿದೆ, ಗುಡಿಸಿದೆ, ಇಂಗಳಿಯಲ್ಲಿ ಹಾಕಿದ್ದಾರೆ ನೂರ ಐವತ್ತೈದು ಜನ. ಮಿಕ್ಕಿದ ಕಡೆ ಒಂದು ಎರಡು ಹಾಕಿದ್ದಾರೆ. ಆಮ್ಯಾಗೆ ಹರ್ಗಾಪುರದಲ್ಲಿ ನೂರ ಏಳು ಜನ ಹಾಕಿದ್ದಾರೆ. ಒಂಟಮೂರಿಯಲ್ಲಿ ಎರಡು ನೂರ ಮೂವತ್ತೆರಡು ಜನ ಹಾಕಿದ್ದಾರೆ. ಅರಳಿಕಟ್ಟೆಯಲ್ಲಿ ನೂರ ನಾಲ್ಕುನೂರ ಹನ್ನೊಂದು. ಸೊ ಹೀಗೆ ಅರ್ಜಿಗಳನ್ನ ಹಾಕಿದ್ದಾರೆ. ನೀವು ಚರ್ಚೆ ಮಾಡಿ ಹೆಂಗೆ ಸ ಸಮಸ್ಯೆ ಪರಿಹಾರ ಮಾಡ್ಲಿಕ್ಕೆ ಆಗ್ತೈತೆ. ಮತ್ತೊಮ್ಮೆ ಪುನರ್ ಪರಿಶೀಲನೆ ಮಾಡ್ತೀನಿ ನಿಮ್ಮ ಅರ್ಜಿಗಳನ್ನ. ನಿಮಗೆ ಸರ್ಕಾರ ಸ್ಯಾಂಕ್ಷನ್ ಮಾಡಿದಾಗ ನಿಮಗೆ ಹಕ್ಕುಪತ್ರನ ಕೊಡ್ತೀವಿ. ಹಕ್ಕುಪತ್ರದಿಂದ ನೀವು ಕೂಡ ಅವ್ರ ಮಾಲೀಕರಾಗಿ ಅಥವಾ ಉಪಯೋಗ ಆಗ್ತದೆ. ಅದನ್ನು ಹೊಸ ಮನೆ ಕಟ್ಟುವುದಿರ್ಬೋದು, ಬ್ಯಾಂಕ್ ಸಾಲ ತಗೋದಿರ್ಬೋದು, ನಿಮ್ಮ ಮಾಲ ನಿಮಗೆ ಮಾಲೀಕ ಸಿಗುತ್ತೆ. ಅದಕ್ಕೆ ನಿಮ್ ನಮ್ಗೆ ಕರೆಸಿದ್ದು ನಿಮಗೆ ಗೊತ್ತಾಗಬೇಕು. ಯಾಕೆ ಇಲ್ಲಿವರೆಗೆ ಈ ಸಮಿತಿಯಿಂದ ಒಂದು ಮನೆ ಅಥವಾ ಹಕ್ಕುಪತ್ರ.